ಏನಾಗ್ತಿದೆ ಬಾಂಗ್ಲಾದೇಶದಲ್ಲಿ? ಇಡೀ ವಿಶ್ವವೇ ಆತಂಕದಲ್ಲಿದ್ಯಾ? ಇಷ್ಟೊಂದು ಹಿಂಸೆಗೆ ಪ್ರಚೋದನೆ ಸಿಗೋದಾದ್ರೂ ಹೇಗೆ? ಕೊಲೆಗಡುಕ ಮನಸ್ಥಿತಿಗೆ ಕೊನೆಯೇ ಇಲ್ವಾ?
গতকাল আপনাদের মাঝে আমি 39 সেকেন্ডের যে ভিডিওটা দিছিলাম, আজকে আপনাদের মাঝে আমি ফুল ভিডিওটা ছাড়লাম। এই ভিডিওটা ছাড়ার কারণ একটাই, মানুষকে সচেতন হওয়া,
ಅಬ್ಬಾ, ಎದೆ ಜಲ್ಲೆನಿಸುವಂತಹ ದೃಶ್ಯ. ಮತಾಂಧತೆ ಅನ್ನೋದು ಯಾವ ಮಟ್ಟಕ್ಕೆ ಇಳಿದು ಬಿಡುತ್ತೆ ಅನ್ನೋದನ್ನ ಈ ವಿಡಿಯೋ ಸಾಬೀತುಪಡಿಸುತ್ತೆ. ಇಂತಹ ಕರಾಳ ವಿದ್ಯಮಾನಗಳು ಹೊಸತೇನೂ ಅಲ್ಲ, ಇಲ್ಲಿ ಅದು ಕ್ಯಾಮರಾಗೆ ಸೆರೆಯಾಗಿದೆ ಅಷ್ಟೇ.
মানুষ যাতে অন্যায়ের থেকে দূরে থাকুক, কখনো কোনো মানুষ যেন এরম আর কোনো অন্যায় না করুক এবং এই অন্যায়টার থেকে সবাই যেন বিরত থাকুক, তার জন্য এই ভিডিওটা দেয়া। এটা ঘটনা আছে স্কোয়ার বাড়ি, মাস্টার বাড়ি, ভালুকা বাজারের একটি ঘটনা, যেটা মানুষ দেখলে চোখের নজরে পানি চলে আসবে। আবার শাস্তিটাও দেওয়া ঠিক হয়েছে।
ಬಾಂಗ್ಲಾದೇಶಕ್ಕೂ ಅಷ್ಟೇ ಇಂತಹ ರಕ್ಕಸ ಕೃತ್ಯ ಹೊಸದಲ್ಲ. ಕಳೆದ ಕೆಲ ವರ್ಷಗಳಿಂದೀಚೆಗೆ ಇಲ್ಲಿ ಈ ರೀತಿಯ ಭೀಕರ ಹತ್ಯೆಗಳು ಸರ್ವೇ ಸಾಮಾನ್ಯವಾಗಿಬಿಟ್ಟಿದೆ. ಅಲ್ಲಿನ ಹಿಂದೂಗಳ ವಿರುದ್ಧ ದ್ವೇಷ ಕಾರೋದು, ಭಾರತದ ವಿರುದ್ಧ ವಿಕೃತ ಆಕ್ರೋಶ ಹೊರಹಾಕೋದು.
কথা স্পষ্ট করে বলে দিতে চাই, ভারতের যারা সেপারেটিস্ট আছে বাংলাদেশে আমরা তাদেরকে আশ্রয় প্রশ্রয় দিয়ে যে সেভেন সিস্টার রয়েছে সেটাকে বাংলাদেশ থেকে, ভারত থেকে আলাদা করে দেব।
ಇಂಥ ಮನಸ್ಥಿತಿಯವರಿಗೆ ನೈತಿಕ ಪ್ರಜ್ಞೆ ಇಲ್ಲ, ಮಾನವೀಯತೆಯಂತೂ ಇಲ್ವೇ ಇಲ್ಲ. 1971ರ ಯುದ್ಧದಲ್ಲಿ ಬಾಂಗ್ಲಾದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿದ್ದೇ ಭಾರತ. ಅಷ್ಟೇ ಅಲ್ಲ, 1971ರ ಯುದ್ಧದಲ್ಲಿ ತೆರಿಗೆ ಘೋಷಿಸುವ ಮೂಲಕ ಭಾರತೀಯರಿಂದ ಸೆಸ್ ಸಂಗ್ರಹಿಸಿ ಬಾಂಗ್ಲಾ ನಿರಾಶ್ರಿತರಿಗೆ ಕಳಿಸ್ತಾ ಇತ್ತು ಭಾರತ. ಈ ದುರುಳರಿಗೆ ಅದ್ಯಾವುದು ನೆನಪೇ ಇಲ್ಲ. ಇದಕ್ಕೆಲ್ಲ ಕಾರಣ ಮೂಲತಃ ಅವರಿಗೆ ಹೇಳಿಕೊಡಲಾಗುವ ಧಾರ್ಮಿಕ ಪಾಠ ಅನ್ನೋದು ಖ್ಯಾತ ಚಿಂತಕ ಆನಂದ್ ರಂಗನಾಥನ್ ಅಭಿಪ್ರಾಯ.
How selectivity is inbuilt in the bill's application, Madhav. Polytheists, i.e. Hindus, are the worst of creatures. Do not marry the polytheist women unless they convert. Those who disbelieve in our verses, we will drive them into a fire. Do not take disbelievers as friends unless they convert, and kill them if they refuse. 98.6, 2221, 456, 489. So I dare you to say that I am promoting hatred. I dare you.
S, Anand Ranganathan ಸತ್ಯವನ್ನೇ ಹೇಳ್ತಾ ಇದ್ದಾರೆ ಅನ್ನೋದು ಬಹುತೇಕ ಭಾರತೀಯರ ಅಭಿಪ್ರಾಯ. ನೂಪುರ್ ಶರ್ಮಾ ಪ್ರಕರಣದಲ್ಲಿ ಇದು ಸಾಬೀತಾಗಿ ಹೋಗಿದೆ. ಟೈಲರ್ ಕನ್ಹಯ್ಯಲಾಲ್ ಪ್ರಕರಣವೇ ಇದಕ್ಕೆ ಸಾಕ್ಷಿ. ನೂಪುರ್ ಶರ್ಮಾ ಪರ ಫೇಸ್ಬುಕ್ ಪೋಸ್ಟ್ ಮಾಡಿದ ಅನ್ನೋ ಒಂದೇ ಒಂದು ಕಾರಣಕ್ಕೆ ಹಾಡ ಹಗಲೇ ಅಂಗಡಿಗೆ ನುಗ್ಗಿ ಕೊಚ್ಚಿ ಹಾಕಿಬಿಟ್ರು.
ಇದನ್ನ ವಿಡಿಯೋ ಮಾಡಿ ವಿಕೃತಿ ಮೆರೆದಿದ್ರು. ಇವರು ಹೀಗೆಲ್ಲ ಮಾಡೋದಕ್ಕೆ ಪ್ರೇರಣೆ ಸಿಗೋದೇ ಮತಾಂಧ ಮುಖಂಡರಿಂದ.
Jihad is part of our religion. It's a concept in our religion, so I'm not going to be apologetic.
And the disbelievers that may surround that community, the Quran has legislated something known as al-jihad, which we would refer to more specifically al-jihad al-qitali, the armed struggle or armed warfare against those elements.
ಭಾರತದಲ್ಲಿ ಇಂಥ ಮನಸ್ಥಿತಿ ಬಹಿರಂಗಗೊಂಡಿದ್ದು ಮೋಪ್ಲಾ ದಂಗೆಗಳ ಸಮಯದಲ್ಲಿ. ಖಿಲಾಫತ್ ಚಳುವಳಿಯ ಹೆಸರಿನಲ್ಲಿ ನಡೆದ ಹಿಂದೂಗಳ ಮಾರಣ ಹೋಮಕ್ಕೆ ಕಾರಣವಾಗಿದ್ದು ಇದೇ ಮನಸ್ಥಿತಿ. ಅವತ್ತಿನಿಂದ ಇವತ್ತಿನವರೆಗೆ ಮತಾಂಧ ಮನಸ್ಥಿತಿಗೆ ಕಡಿವಾಣ ಹಾಕೋದಕ್ಕೆ ಸಾಧ್ಯನೇ ಆಗಿಲ್ಲ. ಇಡೀ ವಿಶ್ವ ಈ ಬಗ್ಗೆ ಆತಂಕಕ್ಕೆ ಒಳಗಾಗಿದೆ. ಆಸ್ಟ್ರೇಲಿಯಾದಲ್ಲಿ ಯಹೂದಿಗಳ ಮೇಲೆ ನಡೆದ ದಾಳಿ ಇದಕ್ಕೆ ಇತ್ತೀಚಿನ ನಿದರ್ಶನ. ಬಂದೂಕು ಹಿಡಿದು ದಾಳಿ ಮಾಡುವ ಜಿಹಾದಿಗಳನ್ನ ಸದೆಬಡಿಬಹುದು. ಅಲ್ ಖೈದಾ, ಐಸಿಸ್ನಂತಹ ಸಂಘಟನೆಗಳನ್ನ ಯುದ್ಧ ಮಾಡಿ ಮಟ್ಟ ಹಾಕಬಹುದು. ಆದ್ರೆ ನಮ್ಮ ಮಧ್ಯದಲ್ಲೇ ಇರುವ ಈ ರೀತಿ ಇಸ್ಲಾಮಿಕ್ ಮನಸ್ಥಿತಿಯನ್ನ ಹೇಗೆ ನಿಭಾಯಿಸುವುದು? ಅಮೆರಿಕ ಗುಪ್ತಚರ ಇಲಾಖೆ ನಿರ್ದೇಶಕಿ ತುಳಸಿ ಗಬ್ಬಾರ್ಡ್ ಪ್ರಕಾರ ಇಸ್ಲಾಮಿಕ್ ರ್ಯಾಡಿಕಲಿಸಂ ಅನ್ನ ಗುರುತಿಸಿ ಸರಿಯಾದ ಕ್ರಮ ಕೈಗೊಳ್ಳದೇ ಇದ್ರೆ ಇಡೀ ವಿಶ್ವಕ್ಕೆ ಅಪಾಯ ಕಟ್ಟಿಟ್ಟ ಬುತ್ತಿ.
They are a threat to our security and our safety. But this Islamist ideology is a direct threat to our freedom because at its core, it is a political ideology that seeks to create a global caliphate that governs us here in America, threatening Western civilization, governance by Sharia law.
ಇಡೀ ಜಗತ್ತನ್ನ ಇಸ್ಲಾಮೀಕರಣಗೊಳಿಸಬೇಕು, ಅದು ಹಿಂಸೆಯಿಂದಲಾದರೂ ಸರಿ. ಈ ಮನೋಭಾವ ಬಲಗೊಳ್ತಾ ಇದೆ. ಇದು ಪುಣ್ಯದ ಕೆಲಸ ಅನ್ನುವ ಪಾಠ ಬೇರೆ ಮಾಡಲಾಗ್ತಾ ಇದೆ. ಬಾಂಗ್ಲಾದೇಶ ಇರ್ಲಿ, ಭಾರತ ಇರ್ಲಿ, ಜಗತ್ತಿನ ಯಾವುದೇ ದೇಶ ಇರ್ಲಿ, ಇಂತಹ ಹಿಂಸಾಕಾಂಡಗಳು ಅಮ್ನೆಸ್ಟಿ ಇಂಟರ್ನ್ಯಾಷನಲ್ನಂತಹ ಸಂಸ್ಥೆಗಳಿಗೆ ಕಾಣಿಸೋದೇ ಇಲ್ಲ. ಮಾನವ ಹಕ್ಕು ಹೋರಾಟಗಾರರಿಗೆ ಇಂತಹ ಆಕ್ರಂದನ ಕೇಳಿಸೋದೇ ಇಲ್ಲ. ಭಾರತಕ್ಕೆ ಮಾತ್ರ ಸೀಮಿತವಾಗಿದ್ದ ಈ ಢೋಂಗಿತನ ಈಗ ಜಗತ್ತಿಗೂ ವ್ಯಾಪಿಸ್ತಾ ಇರೋದು ಮಾತ್ರ ಈ ಶತಮಾನದ ಅತೀ ದೊಡ್ಡ ದುರಂತವೇ ಸರಿ.